ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಯಾರಿಗೆಲ್ಲ ಇನ್ನೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ನೀವು ಈ ರೀತಿಯಾಗಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅದರ ಜೊತೆಗೆ ರಾಜ್ಯದ ಜನತೆಗೆ ಒಂದು ಶಾಕಿಂಗ್ ವಿಚಾರ ಅಂತಾನೆ ಹೇಳ್ಬೋದು. ಯಾರತ್ರ BPL ration card ಇದೆ, ಈ ರೇಷನ್ ಕಾರ್ಡ್ ಅಲ್ಲಿ 40 ಲಕ್ಷ BPL ration ಕಾರ್ಡ್ಗಳನ್ನ ಸರ್ಕಾರದ ಕಡೆಯಿಂದ ರದ್ದನ್ನ ಮಾಡ್ತಾ ಇದೆ. ಸೊ ಕೆಲವೊಂದಿಷ್ಟು ಮಾನದಂಡಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಆ ಮಾನದಂಡಗಳ ಅಡಿಯಲ್ಲಿ ನಿಮ್ಮ ರೇಷನ್ ಕಾರ್ಡ್ ಬಂದ್ರು ಕೂಡ ನಿಮ್ಗೆ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗತ್ತೆ. ಅದರ ಜೊತೆಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಕೂಡ ಸಿಗೋದಿಲ್ಲ. ಹಾಗೆ ಸಾಕಷ್ಟು ಜನ BPL ration ಕಾರ್ಡ್ಗಳಿಂದ ನೀವು ಆಗ್ಲೇ ಗೊತ್ತಿರತ್ತೆ ನಿಮ್ಗೆ, ಕೃಷಿಗೆ ಸಂಬಂಧಿತ ವಿಚಾರಗಳಾಗಿರ್ಬೋದು ಅಥವಾ ಜಾಬ್ಗಳಿಗಾಗಿರ್ಬೋದು, ಹಾಗೆ ಹಾಸ್ಪಿಟಲ್ ಖರ್ಚುಗಳಿಗಾಗಿರ್ಬೋದು, ಈ ರೀತಿಯಾಗಿ BPL ration ಕಾರ್ಡ್ಗಳನ್ನ ಸಾಕಷ್ಟು ಜನ ಉಪಯೋಗಿಸ್ಕೊಂತಾ ಇರ್ತೀರಾ. ಸೊ ಇದ್ಯಾವುದು ಕೂಡ ನಿಮ್ಗೆ ಸಿಗೋದಿಲ್ಲ. ಸೊ ಆ ಮಾನದಂಡಗಳು ಏನು, 40 ಲಕ್ಷ BPL ration card ಯಾವ ಕಾರಣಕ್ಕೆ ಕ್ಯಾನ್ಸಲ್ ಆಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ರೇಷನ್ ಕಾರ್ಡ್ ಬಗ್ಗೆ ನಾನು ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತೀನಿ. ಸ್ನೇಹಿತರೆ, ಈಗಾಗಲೇ ರಾಜ್ಯದ ಜನತೆಯಲ್ಲಿ ಸಾಕಷ್ಟು ಜನರ ಹತ್ರ BPL ration card ಇದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ನಾವು ಹೇಳಕ್ ಹೋದ್ರೆ ಕರ್ನಾಟಕದಲ್ಲಿ BPL ration card ಸಂಖ್ಯೆನೆ 80% ಜನರ ಹತ್ರ BPL ration ಕಾರ್ಡೇ ಇದೆ. ಅದರಲ್ಲಿ 20% ಜನರ ಹತ್ರ ಮಾತ್ರ APL ration card ಇರುವಂತದ್ದು. ಅದರಲ್ಲೂ 80% ಜನರ ಹತ್ರ ಸಾಕಷ್ಟು ಜನ BPL ration ಕಾರ್ಡ್ಗಳನ್ನ ಉಪಯೋಗಿಸ್ಕೊಂತಾ ಇದ್ದಾರೆ. ಇದರಲ್ಲಿ BPL ration ಕಾರ್ಡ್ಗಳನ್ನ ಸಾಕಷ್ಟು ಜನ ಅವರ ಹೆಲ್ತ್ ಇಶ್ಯೂಗೋಸ್ಕರ ಉಪಯೋಗಿಸ್ಕೋಬಹುದು. ಯಾಕಂದ್ರೆ ಹಾಸ್ಪಿಟಲ್ಗಳಲ್ಲಿ ಖರ್ಚು ಕಡಿಮೆ ಆಗತ್ತೆ ಅಥವಾ ಬೇರೆ ಬೇರೆ ಸವಲತ್ತುಗಳು ಸಿಗತ್ತೆ ಅಂತ, ಅಥವಾ ರೈತರುಗಳು ಬಂದ್ಬಿಟ್ಟು ಸಬ್ಸಿಡಿ ಸಿಗತ್ತೆ ಅಲ್ವಾ. ಸೊ ನೋಡ್ತಾ ಇರ್ಬೋದು, 30% ಅಷ್ಟು ಸಬ್ಸಿಡಿ, 90% ಹಾಗೆ 50% ತರ ಸಬ್ಸಿಡಿ ಸಿಗತ್ತೆ ಅಂತ ಯೂಸ್ ಮಾಡ್ಕೊಂತಾ ಇದ್ದಾರೆ. ಹಾಗೆ ಇನ್ನೊಂದಿಷ್ಟು ಜನ BPL ration card ಇದ್ದವರು ಸೊ ಕೆಲಸಗಳಿಗಾಗಿರ್ಬೋದು ಅಥವಾ ಸರ್ಕಾರದಿಂದ ಸಿಗುವಂತಹ ಬೇರೆ ಬೇರೆ ಸವಲತ್ತುಗಳಿಗೆ ಉಪಯೋಗಿಸ್ಕೊಂತಾ ಇದ್ದಾರೆ. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಪ್ರತಿ ತಿಂಗಳು ಏನು ರೇಷನ್ ಅಂಗಡಿಯಲ್ಲಿ ಅಕ್ಕಿಯನ್ನ ಕೊಡ್ತಾರಲ್ಲ, ಆ ಕಾರಣದಿಂದ ಕೂಡ BPL ration ಕಾರ್ಡ್ಗಳನ್ನ ಯೂಸ್ ಮಾಡ್ಕೊಂತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಜಾಸ್ತಿ ಪರ್ಸೆಂಟ್ ಜನ ಹಾಸ್ಪಿಟಲ್ ಉಪಯೋಗಕ್ಕೋಸ್ಕರನೇ BPL ration ಕಾರ್ಡ್ಗಳನ್ನ ಉಪಯೋಗಿಸ್ಕೊಳ್ಳೋದು. ಯಾಕಂದ್ರೆ ತುಂಬಾ ಜನ ಹೆಲ್ತ್ ಇಶ್ಯೂ ಇರೋದ್ರಿಂದ ಈಗ ಹಾಸ್ಪಿಟಲ್ ಇಂದ ಗೌರ್ಮೆಂಟ್ ಕಡೆಯಿಂದ BPL ration card ಇದ್ರೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ ಅಂತ ಹೇಳ್ಬಿಟ್ಟು ಏನಂದ್ರೆ ಜನ BPL ration ಕಾರ್ಡ್ಗಳನ್ನ ಉಪಯೋಗಿಸ್ಕೊಂತಾ ಇದ್ದಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ತಾನೇ ನಡೆದಿರುವಂತಹ ಸಭೆಯಲ್ಲಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಏನ್ ಹೇಳಿದ್ದಾರೆ ಅಂದ್ರೆ, ಪ್ರತಿ ಜಿಲ್ಲೆಯಲ್ಲಿರುವಂತಹ DCಗಳಿಗೆ ಹೇಳಿದ್ದಾರೆ, ಸೊ BPL ration card ಅನ್ನ ಪಡೆಯಲಿಕ್ಕೆ ಯಾರು ಅರ್ಹರು ಅವರಿಗೆ ಮಾತ್ರ BPL ration card ಅನ್ನ ಕೊಡಬೇಕು. ಯಾರು ಅನರ್ಹರು ಅಂದ್ರೆ ಈಗ BPL ration card ಅನ್ನ ಪಡೆಯಕ್ಕೆ ಅವ್ರಿಗೆ ಯಾವುದೇ ರೀತಿಯಾಗಿ ರೂಲ್ಸ್ ಇರೋದಿಲ್ಲ. ಯಾಕಂದ್ರೆ ಅವರು BPL ration card ಪಡೆಯೋದಕ್ಕಿಂತ ಹೆಚ್ಚಿನ ಅವರಿಗೆ ಆದಾಯ ಇರುತ್ತೆ.
ಆದ್ರೂ ಕೂಡ BPL ration ಕಾರ್ಡ್ಗಳನ್ನ ಯಾರು ಪಡ್ಕೊಂಡಿರ್ತಾರೋ ಅವರ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಮೊನ್ನೆ ನಡೆದಿರುವಂತಹ ಸಭೆಯಲ್ಲಿ ಸ್ಪಷ್ಟೀಕರಣವನ್ನ ಪ್ರತಿ ಜಿಲ್ಲೆಯಲ್ಲಿರುವಂತಹ DC ಅವರಿಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದರಿಂದ ಸಾಕಷ್ಟು ಕಡೆಯಲ್ಲಿ ಈಗ ಸರ್ವೆಗಳು ಕೂಡ ನಡೀತಾ ಇದೆ. ಅದರಿಂದ 40 ಲಕ್ಷಕ್ಕೆ ಹೆಚ್ಚು ಇರುವಂತಹ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಸ್ವತಃ ರಾಜ್ಯ ಸರ್ಕಾರ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದೆ. ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಗೊತ್ತಿದೆ, BPL ration card total ಆಗಿ ನಮ್ಮ ರಾಜ್ಯದಲ್ಲಿ 1 ಕೋಟಿ 27 ಲಕ್ಷ BPL ration ಕಾರ್ಡ್ಗಳನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ನಮ್ಮ ರಾಜ್ಯದಲ್ಲಿ ಟೋಟಲ್ ಆಗಿ 1 ಕೋಟಿ 27 ಲಕ್ಷ ಜನ BPL ration ಕಾರ್ಡ್ಗಳನ್ನ ಯೂಸ್ ಮಾಡ್ಕೊಂತಾ ಇದ್ದಾರೆ. ಸೊ ಈಗ ನೋಡ್ತಾ ಇರ್ಬೋದು ನೀವು, ತುಂಬಾ ಜನ ಈಗ 3-4 ಮನೆ ಇರತ್ತೆ, ಆದ್ರೂ ಕೂಡ ಅವರು BPL ration ಕಾರ್ಡ್ಗಳನ್ನ ಹೊಂದಿರ್ತಾರೆ. ಹಾಗೇನೆ ತುಂಬಾ ಜನ ಈಗ ನೋಡ್ಬೋದು ನೀವು, ಸಾಕಷ್ಟು ಅವರ ಮನೆಯಲ್ಲಿ ಆಸ್ತಿಗಳಿರತ್ತೆ, ಹಾಗೆ ಆದಾಯ ಕೂಡ ಹೆಚ್ಚಿರುತ್ತೆ, ಜಮೀನ್ ಕೂಡ ಜಾಸ್ತಿ ಇರುತ್ತೆ, ಬೆಳೆ ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ, ಆದ್ರೂ ಕೂಡ BPL ration ಕಾರ್ಡ್ಗಳನ್ನ ಹೊಂದಿರ್ತಾರೆ. ಇಂಥವರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ಸರ್ಕಾರ ಇಲ್ಲಿ ಡಿಸೈಡ್ ಮಾಡಿರುವಂತದ್ದು. ಹಾಗೇನೆ ಗೌರ್ಮೆಂಟ್ ಜಾಬ್ ಅಲ್ಲಿ ಯಾರ್ಯಾರು ಇರ್ತಾರೆ ಇಂಥವರಿಗೂ ಕೂಡ ತೊಂದರೆಗಳು ಆಗುವಂತದ್ದು ಹೆಚ್ಚಿನ ಪ್ರಮಾಣದಲ್ಲಿದೆ ಸ್ನೇಹಿತರೆ. ಸೊ ಈಗ ನೋಡ್ಬೋದಾದ್ರೆ ಈಗ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. 2022 ಹಾಗೇನೆ 2023ನೇ ಇಸ್ವಿಯಲ್ಲಿ ನಡೆದಿರುವಂತಹ ಸರ್ವೆ ಪ್ರಕಾರವಾಗಿ ಸೊ ಕರ್ನಾಟಕದಲ್ಲಿ ಬಡತನ ರೇಖೆಗಿಂತ ಕೆಳಗೆ ಇರುವಂತವರು ಸೊ ಟೋಟಲ್ ಆಗಿ 5.67% ಅಷ್ಟೇ ಜನ ಇಲ್ಲಿ BPL ration card ಅನ್ನ ಪಡಿಲಿಕ್ಕೆ ಅರ್ಹರು ಅಂತ ತೋರಿಸ್ತಾ ಇದೆ. ಈಗ ನೋಡ್ತಾ ಇರ್ಬೋದು ನೀವು, ಟೋಟಲ್ ಆಗಿ ಈಗ 2022-23ನೇ ಇಸ್ವಿಯಲ್ಲಿ ನಡೆದಿರುವಂತಹ ಸರ್ವೆ ಪ್ರಕಾರ ಬಡತನ ರೇಖೆಗಿಂತ ಕೆಳಗೆ ಇರುವವರು 5.67% ಜನ ಮಾತ್ರ ಇಲ್ಲಿ BPL ration card ಅನ್ನ ಪಡೀಲಿಕ್ಕೆ ಅರ್ಹರು ಅಂತ ತೋರಿಸ್ತಾ ಇದೆ. ಬಟ್ ಈಗ ನಮ್ಮ ಕರ್ನಾಟಕದಲ್ಲಿ ಇರುವಂತದ್ದು 80% ಜನ ಇಲ್ಲಿ BPL ration ಕಾರ್ಡ್ಗಳನ್ನ ಹೊಂದಿದ್ದಾರೆ ಅಂತ ಹೇಳ್ಬೋದು. 80% ಅಲ್ಲಿ 5.67% ಅಲ್ಲಿ ನೀವೇ ಡಿಫರೆನ್ಸ್ ನ ನೋಡ್ಕೋಬಹುದು. ಅಂದ್ರೆ ಇಲ್ಲಿ 40 ಲಕ್ಷ ಜನ ಏನಂದ್ರೆ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗತ್ತೆ ಅಂತಾನೆ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೇನೆ ಹಾಸ್ಪಿಟಲ್ ಖರ್ಚಿಗಾಗಿ ಯೂಸ್ ಮಾಡ್ತಾ ಇರುವಂತದ್ದು, ಅಥವಾ ಕೃಷಿ ವಿಚಾರಕ್ಕೆ ಸಬ್ಸಿಡಿ ಸಿಗತ್ತೆ ಅಂತ ಹೇಳಿ ಯೂಸ್ ಮಾಡುವಂತವ್ರದ್ದು, ಅಥವಾ ನೀವು ನೋಡ್ತಾ ಇರ್ಬೋದು ಜಾಬ್ಗಳಿಗಾಗಿ ಯೂಸ್ ಮಾಡ್ತಾ ಇರುವಂತ ಸಾಕಷ್ಟು BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇಲ್ಲಿ ರಾಜ್ಯ ಸರ್ಕಾರ ಹೊಸ ಮಾನದಂಡಗಳನ್ನ ತಂದಿದೆ. ಈ ಮಾನದಂಡಗಳು ಮುಂಚೆಯಿಂದನೇ ಇರುವಂತದ್ದು, ಹಾಗೆ ಈಗೂ ಕೂಡ ಜಾರಿಯಲ್ಲಿ ಇರುವಂತಹ ಮಾನದಂಡಗಳು ಅಂತಾನೆ ಹೇಳ್ಬೋದು. ಈ ಮಾನದಂಡಗಳು ನಿಮ್ಗೂ ಏನಾದ್ರು ಅಳವಡಿಸಿದ್ರೆ ನಿಮ್ಮ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಹಾಗೆ ಮುಂದೆ ನಿಮ್ಗೆ ಯಾವುದೇ ರೀತಿಯಾಗಿ BPL ration ಕಾರ್ಡ್ಗೆ ಏನೇನ್ ಸಿಗತ್ತೆ ಸವಲತ್ತುಗಳು ಅದು ಯಾವುದು ಕೂಡ ಸಿಗಲ್ಲ ಅಂತಾನೆ ಹೇಳ್ಬೋದು. ಸೊ ಮೊದಲನೇದಾಗಿ ನಿಮ್ಗೆ ನಾನು ತಿಳಿಸ್ಕೊಡೋದಾದ್ರೆ ಸ್ನೇಹಿತರೆ, ಸೊ ಯಾರ ಹತ್ರ BPL ration card ಇರುತ್ತೆ, ಸೊ ಈಗ ನಿಮ್ಮ ಪ್ರತಿ ತಿಂಗಳ ಆದಾಯ 10,000ಕ್ಕಿಂತ ಮೇಲಿರಬಾರ್ದು. ಅಂದ್ರೆ ವರ್ಷದ ಆದಾಯ 1,20,000, ತಿಂಗಳ ಆದಾಯ 10,000. ಅಂದ್ರೆ ಈಗ ನೋಡ್ಬೋದು ಪ್ರತಿ ತಿಂಗಳು ಈಗ ಗಾರೆ ಕೆಲಸಕ್ಕೆ ಹೋಗ್ತಾ ಇರೋರ ಆದಾಯ ಕೂಡ ತಿಂಗಳಿಗೆ 10,000ಕ್ಕಿಂತ ಜಾಸ್ತಿ ಬರುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರು ಗಾರೆ ಕೆಲಸಕ್ಕೆ ಹೋಗುವವರ ಸಂಬಳ ಕೂಡ ಒಂದು ದಿನಕ್ಕೆ ಹೆಚ್ಚಿದೆ ಅಂತ ಹೇಳ್ಬೋದು. 600 700 ರೂಪಾಯಿ ಅಥವಾ ಕೆಲವೊಬ್ಬರಿಗೆ 1,000 ಕೂಡ ಇದೆ ಇಲ್ಲಿ ಗಾರೆ ಕೆಲಸಕ್ಕೆ ಹೋಗೋರಿಗೆ. ಆ ತರದಲ್ಲಿ ನೋಡಿದ್ರೆ ಇಲ್ಲಿ ಸಾಕಷ್ಟು ಜನ BPL ration card cancel ಆಗತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಎರಡನೇದಾಗಿ ಬಂದ್ಬಿಟ್ಟು ವೈಟ್ ಬೋರ್ಡ್ ಕಾರ್ ಇರ್ಬೋದು, ಅಂದ್ರೆ 4 ಚಕ್ರದ ವಾಹನ. ಅಂದ್ರೆ ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರ್ ಅಂದ್ರೆ ಈಗ ಮನೆಯಲ್ಲಿ ಕಾರ್ ಇರುತ್ತೆ, 4 ಚಕ್ರದ ವಾಹನ, ಅಲ್ಲಿ ವೈಟ್ ಬೋರ್ಡ್ ಇರಬಾರ್ದು, ಯೆಲ್ಲೋ ಬೋರ್ಡ್ ಇದ್ರೆ ನಿಮ್ಗೆ BPL ration card ಸಿಗತ್ತೆ. ವೈಟ್ ಬೋರ್ಡ್ ಇದ್ರೆ BPL ration card cancel ಆಗುತ್ತೆ. ಇನ್ನು ಮೂರನೇದು, ಯಾರು IT return file ಮಾಡ್ತಾ ಇರ್ತಾರೋ ಅವರಿಗೂ ಕೂಡ BPL ration card ಸಿಗಲ್ಲ. ಇದು ಕರೆಕ್ಟ್ ಆಗಿರುವಂತ ವಿಚಾರ ಅಂತಾನೆ ಹೇಳ್ಬೋದು. IT return ಮಾಡೋರಿಗೆ BPL ration card ಸಿಗಲ್ಲ. ಹಾಗೆ ಇಲ್ಲಿ 3 ಹೆಕ್ಟರ್ಗಿಂತ ಹೆಚ್ಚಿನ ಕೃಷಿ ಭೂಮಿಯನ್ನ ಯಾರು ಹೊಂದಿರ್ತಾರೋ ಅವರಿಗೆ ಇಲ್ಲಿ ಸಿಗಲ್ಲ. ಸೊ ನಿನ್ನೆ ಒಂದು ವಿಡಿಯೋದಲ್ಲಿ ಕೇಳ್ತಾ ಇದ್ರು, 3 ಎಕರೆನ ಅಥವಾ 3 ಹೆಕ್ಟೇರ, ದಯವಿಟ್ಟು ಕನ್ಫರ್ಮ್ ಮಾಡಿ ಮೇಡಮ್ ಅಂತ. ಇಲ್ಲಿ ನೋಡ್ಬೋದು, 3 ಹೆಕ್ಟೇರ್ಗಿಂತ ಹೆಚ್ಚಿನ ಭೂಮಿಯನ್ನ ಯಾರು ಹೊಂದಿರ್ತಾರ ಕೃಷಿ ಭೂಮಿ, ಅವರಿಗೆ BPL ration card cancel ಆಗುತ್ತೆ. 3 ಎಕರೆ ಅಲ್ಲ, 3 ಹೆಕ್ಟೇರ್. ಸೊ ನೆಕ್ಸ್ಟ್ ನಾನು ನಿಮ್ಗೆ ತಿಳಿಸ್ಕೊಡೋದಾದ್ರೆ 1000 ಸ್ಕ್ವೇರ್ ಫೀಟ್ ಅಂದ್ರೆ ಈಗ 1000 ಚದರ ಮೀಟರ್ಗಿಂತ ಹೆಚ್ಚಿನ ಮನೆಯನ್ನ ಹೊಂದಿರ್ತಾರಲ್ವಾ, ಈಗ ಸಿಟಿಗಳಲ್ಲಿ ಮನೆ ಮಾಡ್ಕೊಂಡಿರ್ತಾರೆ, 1000 ಚದರ ಫೀಟ್ಗಿಂತ ಹೆಚ್ಚು ಮನೆಯನ್ನ ಹೊಂದಿದ್ರೆ ಅವರಿಗೂ ಕೂಡ BPL ration card cancel ಆಗುತ್ತೆ. ಈಗ ಅದ್ರ ಜೊತೆಗೆ ಗೌರ್ಮೆಂಟ್ ಜಾಬ್ ಅಲ್ಲಿ ಯಾರ್ಯಾರು ಇರ್ತಾರೆ ಅವರ BPL ration card cancel ಆಗುತ್ತೆ. ಅದ್ರ ಜೊತೆಗೆ ಅರೆ ಗೌರ್ಮೆಂಟ್ ಜಾಬ್ ಅಲ್ಲಿ ಅರೆ ನೋಡ್ ತಗೊಂಡ್ಬೋದು, ಈಗ ನೋಡ್ತಾ ಇರ್ಬೋದು ಗೌರ್ಮೆಂಟ್ ಕಂಪ್ನಿಗಳಲ್ಲೆಲ್ಲ ತಗೊಂತಾರೆ ಟೆಂಪ್ರವರಿ ಆಗಿ, ಅಂತವರ BPL ration card ಕೂಡ ಕ್ಯಾನ್ಸಲ್ ಆಗತ್ತೆ ಅಂತ ರಾಜ್ಯ ಸರ್ಕಾರ ತೀರ್ಮಾನವನ್ನ ಕೊಟ್ಟಿದೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ಮಾನದಂಡಗಳ ಒಡೆ ಬರ್ತಿರೋ ಅವರ BPL ration card cancel ಆಗುತ್ತೆ. ಈಗ ಇರುವಂತಹ ಸದ್ಯದ ಮಾನದಂಡಗಳು ಇವಾಗಿದೆ. ಈ ಮಾನದಂಡ ಒಳಗೆ ನೀವೇನಾದ್ರೂ ಬಂದ್ರೆ ನಿಮ್ಮ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಮುಂಬರುವ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಅಥವಾ ಸರ್ಕಾರದಿಂದ ಸಿಗುವಂತಹ ಬೇರೆ ಬೇರೆ ಸವಲತ್ತುಗಳು, ಹಾಸ್ಪಿಟಲ್ ಚಾರ್ಜಸ್ ಬರ್ಬೋದು, ಬೇರೆ ಬೇರೆ ಎಲ್ಲ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಸ್ವತಃ ಸರ್ಕಾರದೇ, ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಪ್ರತಿ ಜಿಲ್ಲೆಯಲ್ಲಿರುವಂತಹ DC ಅವರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಯಾರು BPL ration card ಅನ್ನ ಪಡೀಲಿಕ್ಕೆ ಅರ್ಹರು ಅವರಿಗೆ ಮಾತ್ರ ಇಲ್ಲಿ BPL ration card ಸಿಗ್ಬೇಕು. ಅನರ್ಹರು ಯಾರು ಇರ್ತಾರೆ ಅಂದ್ರೆ ಈಗ ಜಾಸ್ತಿ ಭೂಮಿಯನ್ನ ಹೊಂದಿರುವಂತದ್ದಾಗ್ಲಿ ಅಥವಾ ಜಾಸ್ತಿ ತಿಂಗಳಿಗೆ 10 ಲಕ್ಷ ಹಾಗೇನೆ ಆದಾಯವನ್ನ ಪಡಿತಾ ಇರೋರು, ಅಥವಾ ಮನೆಯಲ್ಲಿ ಸಾಕಷ್ಟು ಜಮೀನುಗಳನ್ನ ಹೊಂದಿರುವಂತವ್ರು, ಅಥವಾ 3-4 ಎಕರೆ ನೀವು ನೋಡ್ತಾ ಇರ್ಬೋದು ಸ್ವಂತ ಮನೆಗಳನ್ನ ಕಟ್ಕೊಂಡು ಬಾಡಿಗೆಯನ್ನ ಕೊಟ್ಟಿರೋ ಅಂತವರ BPL ration card ಅಂತೂ ಕ್ಯಾನ್ಸಲ್ ಆಗೋದು ಖಂಡಿತ ಅಂತಾನೆ ಹೇಳ್ಬೋದು. ಇದೇ ರೀತಿಯಾಗಿ ಈಗ ತಮಿಳುನಾಡಲ್ಲೂ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲೂ ಕೂಡ 40% ಜನ BPL ration ಕಾರ್ಡ್ಗಳನ್ನ ಹೊಂದಿದ್ದಾರೆ. ಅಂದ್ರೆ ಯಾರೆಲ್ಲ ಅಲ್ಲೂ ಕೂಡ BPL ration ಕಾರ್ಡ್ಗಳನ್ನ ತಗೊಂಡ್ಲಿಕ್ಕೆ ಅನರ್ಹ ಇರ್ತಾರೋ ಅವರು ಕೂಡ BPL ration ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಅಂತವರ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಬೇಕಂತ ತಮಿಳುನಾಡಲ್ಲೂ ಕೂಡ ನಿರ್ಧಾರ ಮಾಡಿದೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ರಾಜ್ಯದಲ್ಲೂ ಕೂಡ ಡಿಸೈಡ್ ಮಾಡಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೊಂದು ವಿಚಾರ ಅಂತಾನೆ ಹೇಳ್ಬೋದು. ಇದೆಲ್ಲದನ್ನು ಗಮನಿಸ್ತಾ ಹೋದ್ರೆ ಸಾಕಷ್ಟು BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ BPL ration card active ಅಲ್ಲಿ ಇದೆಯಾ ಅಥವಾ ಕ್ಯಾನ್ಸಲ್ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕಂದ್ರೆ ದಯವಿಟ್ಟು ahara.in.com ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗಿ, ಲಾಗಿನ್ ಆದ್ರೆ ಅಲ್ಲಿ ನಿಮ್ಗೆ ತೋರ್ಸತ್ತೆ. ಈ ರೇಷನ್ ಕಾರ್ಡ್ ಅಂತ ಒಂದು ಆಪ್ಷನ್ ಬರುತ್ತೆ. ಈ ರೇಷನ್ ಕಾರ್ಡ್ ಅನ್ನ ನೀವು ಚೆಕ್ ಮಾಡಿದ್ರೆ ಸೊ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ನಂಬರ್ನ ಹಾಕಿದ್ರೆ ಆಕ್ಟಿವ್ ಅಂತ ಇದ್ರೆ ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. ಆಕ್ಟಿವ್ ಅಂತಿದ್ರೆ ನಿಮ್ಗೆ ಖಂಡಿತ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಇಲ್ಲ ಅಂದ್ರೆ ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೆ ನಿಮಗೆ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಸಿಗೋದಿಲ್ಲ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಇನ್ನೂ ಕೂಡ ಈಸಿ, ಪ್ರತಿ ತಿಂಗಳು ನೀವು ರೇಷನ್ ಅಕ್ಕಿಯನ್ನ ಹಣವನ್ನ ಪಡ್ಕೊಂತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಅಲ್ಲಿ ಇದೆ ಅಂತ. ಸೊ ಹಣವನ್ನ ನೀವು ರೇಷನ್ ಕಾರ್ಡ್ ಅಲ್ಲಿ ಅಕ್ಕಿಯನ್ನ ಪಡ್ಕೊಂತಾ ಇಲ್ಲ, ಹಾಗೇನೆ ಇದ್ದೀರಾ ಅಂದ್ರೆ ನಿಮ್ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ಪೆಂಡಿಂಗ್ ಅಲ್ಲಿ ಇದ್ರೆ ನಿಮ್ಗೆ ಖಂಡಿತವಾಗ್ಲೂ ನೀವು ಈಗ 3 ತಿಂಗಳು ಅಕ್ಕಿ ಹಣ ಬಂದಿಲ್ಲ ಅಂತ ನೀವು ಕೇಳ್ಬೋದು. ತುಂಬಾ ಜನ ಅಕ್ಕಿಯನ್ನ ತಗೊಂತಾ ಇರಲ್ಲ, ಅಕ್ಕಿ ಹಣ ಅವಾಗ ಬರೋದಿಲ್ಲ. ಪ್ರತಿ ತಿಂಗಳು ನೀವು ರೇಷನ್ ಅಂಗಡಿ ಹೋಗಿ ಅಕ್ಕಿಯನ್ನ ತಗೊಂತಾ ಇದ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ BPL ration ಕಾರ್ಡ್ಗಳಿಂದ ಅನುಕೂಲ ಇದೆಯಾ ಅಥವಾ ಅನಾನುಕೂಲ ಇದೆಯಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಜನ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರೋದ್ರಿಂದ ತುಂಬಾನೇ ಬೇಜಾರು ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಖಂಡಿತವಾಗ್ಲೂ BPL ration card ಅವಶ್ಯಕತೆ ಇದ್ರೆ ದಯವಿಟ್ಟು ಅವಶ್ಯಕತೆ ಇದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸದ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ದಯವಿಟ್ಟು ನನ್ನ ಚಾನಲ್ ಇರುವ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.